ನಮಸ್ಕಾರ ಬಂಧುಗಳೇ, ಸ್ಪಾರ್ಕ್ಲರ್ ನವೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಂಧುಗಳೇ, ಈಗ ಎಲ್ಲೆಲ್ಲೂ ಒಂದೇ ಸದ್ದು, ಅದ್ಯಾವುದಪ್ಪ ಅಂತಂದರೆ U P I. U P ಐಯಲ್ಲೂ ಕೂಡ ತುಂಬಾ ನೋಟಿಸ್ ಪಡಿತಾ ಇದ್ದಾರೆ. ನಾವೆಲ್ಲರೂ ಟ್ಯಾಕ್ಸ್ ಕಟ್ಟಬೇಕು ಅನ್ನೋ ಮಾತುಗಳ ನಡುವೆ ಸದ್ದಿಲ್ಲದೆ ಕೆಲವು ನಿಯಮಗಳು ಜಾರಿಗೆ ಬಂದಿವೆ. ಆ ನಿಯಮಗಳು ಯಾವ್ಯಾವುದು, ಆ ನಿಯಮಗಳನ್ನು ನಾವು ಪಾಲಿಸದೆ ಹೋದರೆ ನಮ್ಮ ಅಕೌಂಟ್ ಹ್ಯಾಕ್ ಆಗುತ್ತಾ ಅಥವಾ ಅಕೌಂಟ್ ಇನ್ಯಾಕ್ಟಿವ್ ಆಗುತ್ತಾ ಅಂತಕ್ಕಂಥ ಪ್ರಶ್ನೆ ನಿಮಗೆಲ್ಲರಿಗೂ ಕಾಡ್ತಾ ಇದೆ. ಬಂಧುಗಳೇ, ಅಂತಹ ನಿಯಮಗಳಲ್ಲಿ ಮೊದಲನೆಯ ನಿಯಮ ಯಾವುದಪ್ಪ ಅಂದರೆ ದಿನಕ್ಕೆ ಐವತ್ತು ಬಾರಿ ಮಾತ್ರ ಬ್ಯಾಲೆನ್ಸನ್ನು ಚೆಕ್ ಮಾಡ್ತಕ್ಕಂಥದ್ದು. ಹೌದಲ್ವಾ? ಐವತ್ತು ಬಾರಿ ಸಾಕು ಅಂತ ಅನಿಸುತ್ತೆ. ಆದರೆ ಕೆಲವೊಮ್ಮೆ ಬೇಕು ಅಂತಲೇ ತುಂಬ ಬಾರಿ ಬ್ಯಾಲೆನ್ಸನ್ನು ಚೆಕ್ ಮಾಡ್ತಾರೆ. ಅಂಥವ್ರುಗಳಿಂದಾಗಿ ಸಿಸ್ಟಮ್ಗೆ ಪ್ರಾಬ್ಲಮ್ ಆಗ್ತಾಯಿತ್ತು. ಹಾಗಾಗಿ ಈ ರೂಲ್ಸನ್ನು ತೆಗೆದುಕೊಂಡು ಬಂದಿದ್ದಾರೆ. ಈ ರೂಲ್ಸಿಂದಾಗಿ ಬೇರೆಯವರಿಗೆ ತೊಂದರೆ ಆಗೋದಿಲ್ಲ, ಬ್ಯಾಂಕ್ನ ವ್ಯವಹಾರಗಳು ಸುಲಲಿತವಾಗಿ ಸಾಗ್ತವೆ ಅಂತಕ್ಕಂಥ ದೃಷ್ಟಿಯಿಂದ ಈ ಒಂದು ನಿಯಮವನ್ನು ಜಾರಿ ತಂದಿದ್ದಾರೆ. ಎರಡನೇದು ಏನಪ್ಪ ಅಂದರೆ ಬ್ಯಾಂಕ್ಗೆ ಲಿಂಕ್ ಆಗಿರ್ತಕ್ಕಂಥ ಫೋನ್ ನಂಬರ್ಗಳ ಸಂಖ್ಯೆಯನ್ನು ಚೆಕ್ ಮಾಡ್ತಕ್ಕಂಥದ್ದು ಇಪ್ಪತ್ತೈದು ಬಾರಿ ಮಾತ್ರ. ಅಂದರೆ ನಮ್ಮ ಬ್ಯಾಂಕು ಯಾವ ಯಾವ ಅಕೌಂಟ್ಗೆ ಚೆಕ್ ಆಗಿದೆ ಅಂತ ನಾವು ಇಪ್ಪತ್ತೈದು ಬಾರಿ ಮಾತ್ರ ದಿನದಲ್ಲಿ ಇದನ್ನು ಚೆಕ್ ಮಾಡ್ಕೊಬೋದು. ಇದು ಕೂಡ ಸರ್ವರ್ಗೆ ತೊಂದರೆ ಆಗದೆ ಹೆಲ್ಪ್ ಆಗೋದಕ್ಕಾಗಿ ತಂದಂತಹ ಯೋಜನೆ. ಮೂರನೇದು, ನಾವೆಲ್ಲರೂ ಕೂಡ ಎಸ್ ಐ ಪಿಗಳನ್ನು ಮಾಡ್ಕೊಂಡಿದ್ದೀವಿ, ಹಾಗೆಯೇ ಡೌನ್ ಪೇಮೆಂಟ್ಗಳನ್ನು ಕಟ್ಟೋದು, ಇ ಎಮ್ ಐಗಳನ್ನು ಕಟ್ಟತಕ್ಕಂಥದ್ದನ್ನ ಆನ್ಲೈನ್ ಡೈರೆಕ್ಟ್ ಪೇಮೆಂಟ್ ಕಟ್ಟಾಗೋ ರೀತಿ ಮಾಡ್ಕೊಂಡಿದ್ದೀವಿ. ಆದರೆ ಈಗ ಅದಕ್ಕೆ ಮೂರು ಟೈಮ್ಗಳನ್ನು ಫಿಕ್ಸ್ ಮಾಡಿದೆ. ಹತ್ತು ಗಂಟೆಗೆ ಮೊದಲು, ನಂತರ ಒಂದರಿಂದ ಐದು ಗಂಟೆ, ನಂತರ ಒಂಬತ್ತುವರೆ, ರಾತ್ರಿ ಒಂಬತ್ತುವರೆಯಿಂದ ಈ ಒಂದು ಹಣ ಕಟ್ಟಾಗೋದನ್ನು ನಿರ್ವಹಿಸಬೇಕಾಗುತ್ತೆ. ಈ ಮೂರರಲ್ಲಿ ಒಂದು ಸಮಯವನ್ನು ನೀವು ಸೆಟ್ ಮಾಡ್ಕೊಳೋದ ಮರಿಬೇಡಿ. ಹಾಗೆಯೇ ನಾಲ್ಕನೇದು ಯಾವುದಪ್ಪ ಅಂತಂದರೆ, ನಾವು ಕಳಿಸಿದಂತಹ ಟ್ರಾನ್ಸಾಕ್ಷನ್ ಫೇಲ್ ಆದರೆ ನಾವು ಪದೇ ಪದೇ ಚೆಕ್ ಮಾಡ್ತೀವಿ. ಆದರೆ ಇನ್ನು ಮುಂದೆ ಹಾಗಾಗೋದಿಲ್ಲ. ದಿನಕ್ಕೆ ಮೂರು ಬಾರಿ ಮಾತ್ರ ನಾವು ಟ್ರಾನ್ಸಾಕ್ಷನ್ನ ಚೆಕ್ ಮಾಡಬೇಕಾಗುತ್ತೆ. ಬಂಧುಗಳೇ, ಈ ಎಲ್ಲ ನಿಯಮಗಳು ನಿಮ್ಮ ಒಳಿತಿಗಾಗಿಯೇ ಬಂದಿರತಕ್ಕಂಥದ್ದು. ನಿಮ್ಮ ಅಕೌಂಟ್ ಸೇಫ್ ಆಗಿರಬೇಕು, ನಿಮ್ಮ ಹಣ ಸೇಫ್ ಆಗಿರಬೇಕು, ಹಾಗೆಯೇ ನಿಮ್ಮ ವೆಲ್ತ್ ಕೂಡ ಚೆನ್ನಾಗಿರಬೇಕು, ಸರ್ವರ್ ಪ್ರಾಬ್ಲಮ್ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಈ ನಿಯಮಗಳನ್ನು ತಂದಿದ್ದಾರೆ. ಹಾಗಾಗಿ ಯಾರೂ ಕೂಡ ಈ ನಿಯಮಗಳನ್ನು ಬ್ರೇಕ್ ಮಾಡದೆ ತಮ್ಮ ಈ ನಿಯಮಗಳನ್ನು ಪಾಲಿಸೋಣ ಅಂತ ಹೇಳ್ತಾ ಈ ದಿನದ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.